ಸಹೋದರರೇ, ಸಹೋದರಿಯರೇ, ನಿಮ್ಮೆಲ್ಲರಿಗೂ ಕರ್ತನ ಹೆಸರಿನಲ್ಲಿ ನನ್ನ ವಂದನೆಗಳು. ಈ ಸಂದರ್ಭದಲ್ಲಿ ನಿಮ್ಮ ಜೊತೆ ಹಂಚಬೇಕು ಅಂತ ನಾನು ಬಯಸೋ ವಿಷಯ, ನಾವು ನಮ್ಮ ಜೀವನ ಜೀವಿಸುವಾಗ ನಾವೇನೇ ಮಾಡಿದ್ರು, ಏನೇ ಹೇಳಿದ್ರು ಅದ್ರ ಹಿಂದೆ ಒಂದು ತಾತ್ಪರ್ಯ ಇರುತ್ತೆ, ಒಂದು ಉದ್ದೇಶ ಇರುತ್ತೆ. ಕೆಲವೊಂದು ಸಾರಿ ನಾವು ಈ ಉದ್ದೇಶ ಒಳ್ಳೆಯದಲ್ಲ, ಇದು ಕೆಟ್ಟದ್ದು ಅಂತೀವಿ. ಕೆಲವೊಂದು ಸಾರಿ ಈ ಉದ್ದೇಶ ಒಳ್ಳೆಯ ಉದ್ದೇಶ ಅಂತೀವಿ. ಆದರೆ ಈ ರೀತಿ ನಾವು ಇದನ್ನ ಇದನ್ನು ಒಳ್ಳೆಯದು, ಇದನ್ನು ಕೆಟ್ಟದ್ದು ಅಂತ ಯಾವ ಆಧಾರ ಇಟ್ಕೊಂಡು ನಾವು ತೀರ್ಮಾನಿಸೋದು? ಸಾಮಾನ್ಯವಾಗಿ ನಮ್ಮ ಸ್ವಂತ ಅಭಿಪ್ರಾಯ ಇರ್ಬೋದು, ಇಲ್ಲದೇ ಇದ್ದರೆ ಜನರು ಇದ್ರ ಬಗ್ಗೆ ಏನು ಹೇಳ್ತಾರೆ, ಜನರಿಗೆ ನಮ್ಮ ಸಮಾಜ ಇದರಲ್ಲಿ ಅದರ ಅಭಿಪ್ರಾಯ ಏನು, ಜನರಿಗೆ ಏನು ಅನಿಸುತ್ತೆ ಅಂತ ನಾವು ಗಮನಿಸ್ತಾ ಇರ್ಬೋದು. ಆದರೆ ಇವತ್ತು ನೀವು ಗಮನಿಸಬೇಕಾಗಿರೋ ವಿಷಯ ಅದಕ್ಕಿಂತ ಗಂಭೀರವಾಗಿ, ಅದಕ್ಕಿಂತ ಮುಖ್ಯವಾಗಿ ನಿಮ್ಮನ್ನು ಸೃಷ್ಟಿಸಿರೋ ದೇವರು, ಆತನ ಚಿತ್ತ ಏನು, ನೀವು ಈ ಭೂಲೋಕದಲ್ಲಿ ಜೀವಿಸ್ತಾ ಇರೋ ಆ ಜೀವನ ಯಾವ ರೀತಿ ಜೀವಿಸಬೇಕು ಅಂತ ದೇವ್ರು ಬಯಸ್ತಾನೆ, ದೇವ್ರ ಚಿತ್ತ ಏನು, ಅದನ್ನು ನೀವು ಗಮನಿಸಬೇಕಾಗಿದೆ. ಯಾಕಂದರೆ ನೀವು ಯಾವ ರೀತಿ ಜೀವಿಸಬೇಕು ಅಂತ ಹೇಳ ಹೇಳೋದಕ್ಕೆ ಅಧಿಕಾರ ಇರೋದು ದೇವ್ರಿಗೆ ಮಾತ್ರನೇ. ಯಾಕಂದರೆ ದೇವ್ರು ನಿಮ್ಮನ್ನು ಸೃಷ್ಟಿಸಿರೋದು, ನೀವು ಈ ಭೂಲೋಕದಲ್ಲಿ ಸ್ವಂತವಾಗಿ ಬಂದದ್ದಲ್ಲ. ಆಗ ದೇವ್ರ ಚಿತ್ತ ಏನು ಅಂತ ನಿಮ್ಮ ಜೀವಿತದ ವಿಷಯವಾಗಿ ಏನು ಅಂತ ನಾವು ದೇವ್ರ ವಾಕ್ಯದಿಂದ ನೋಡೋಣ. ದೇವ್ರ ವಾಕ್ಯದಲ್ಲಿ ನಾವೊಂದು ವಚನ ಓದೋಣ. ಕೊರಿಂಥದವರಿಗೆ ಬರೆಯಲ್ಪಟ್ಟ ಮೊದಲನೇ ಪತ್ರಿಕೆ, ಅದರಲ್ಲಿ ಹತ್ತನೇ ಅಧ್ಯಾಯ. ಕೊರಿಂಥದವರಿಗೆ ಬರೆಯಲ್ಪಟ್ಟ ಮೊದಲನೇ ಪತ್ರಿಕೆ ಹತ್ತನೇ ಅಧ್ಯಾಯ ಮೂವತ್ತೊಂದನೇ ವಚನ. ಒಂದು ಕೊರಿಂಥ ಹತ್ತು ಮೂವತ್ತೊಂದು. ಹೀಗಿರಲಾಗಿ ನೀವು ಉಂಡರೂ ಕುಡಿದರೂ ಇನ್ನೇನು ಮಾಡಿದರೂ ಎಲ್ಲವನ್ನೂ ದೇವರ ಘನತೆಗಾಗಿ ಮಾಡಿರಿ. ಇಲ್ಲಿ ದೇವ್ರ ವಾಕ್ಯ ನಮಗೆ ಸ್ಪಷ್ಟವಾಗಿ ತಿಳಿಸೋದು ನಾವು ಯಾವ ರೀತಿ ಜೀವಿಸಬೇಕು, ನಾವು ಜೀವಿಸೋ ಶೈಲಿ ಹೇಗಿರಬೇಕು ಅಂದರೆ, ನಾವು ಏನು ಮಾಡಿದ್ರು ಅದ್ರ ಮೂಲಕ ದೇವ್ರ ಹೆಸರು ಘನತೆ ಹೊಂದಬೇಕು, ಮಹಿಮೆ ಹೊಂದಬೇಕು. ಆ ರೀತಿ ಆಗಿರಬೇಕು ನಮ್ಮ ಜೀವನದ ಶೈಲಿ. ನೀನೇನು ಮಾಡಿದರೂ ದೇವರ ಘನತೆಗಾಗಿ ಮಾಡಿರಿ. ಆದರೆ ಸ್ವಾಭಾವಿಕವಾಗಿ ನಾವು ನಮಗೋಸ್ಕರ ನಾವು ಜೀವಿಸೋದು, ನಮ್ಮ ನಾವೆಲ್ಲರೂ ಮನುಷ್ಯರು. ಪ್ರಾ ನಮ್ಮ ಪ್ರಕೃತಿ ಏನು ಅಂದರೆ ನಮ್ಮಲ್ಲಿ ಸ್ವಾರ್ಥ ಇದೆ ನಮ್ಮೆಲ್ಲರಲ್ಲೂ. ನಾವು ನಮಗೋಸ್ಕರ ಜೀವಿಸ್ತೀವಿ. ಆದರೆ ದೇವ್ರ ವಾಕ್ಯ ಹೇಳೋದು ನಾವು ಆತನಿಗೋಸ್ಕರ ಜೀವಿಸ್ಬೇಕು. ನಮಗೆ ಸ್ವಾಭಾವಿಕವಾಗಿರುವಂಥದ್ದು ಅದು ಒಳ್ಳೆ ಸರಿಯಲ್ಲ. ಅದು ನಾವು ಜೀವಿಸ್ಬೇಕಾಗಿರೋದು ನಮ್ಮನ್ನು ಯಾರು ಉಂಟು ಮಾಡಿದ್ದು ಆತನಿಗೋಸ್ಕರ ನಾವು ಜೀವಿಸ್ಬೇಕು. ಆತನು ನಮ್ಮನ್ನು ಉಂಟು ಮಾಡಿದ್ದು ನಮಗೋಸ್ಕರ ಜೀವಿಸೋದಕ್ಕಲ್ಲ, ಆತನಿಗೋಸ್ಕರ ಜೀವಿಸೋದಕ್ಕೆ. ನಮ್ಮನ್ನು ಮಾತ್ರ ಅಲ್ಲ, ಈ ಇಡೀ ಪ್ರಪಂಚ ಆತನು ಉಂಟು ಮಾಡಿದ್ದು ಆತನ ಮಹಿಮೆಗೋಸ್ಕರ, ನಮಗೋಸ್ಕರ ಅಲ್ಲ. ಆಗ ನೀವು ಜೀವಿಸೋದು ದೇವ್ರಿಗೋಸ್ಕರ ಆಗಿರಬೇಕು, ನಿಮ್ಮ ಸ್ವಂತ ಸುಖಕ್ಕೋಸ್ಕರ ಅಲ್ಲ, ಬೇರೆ ಜನರಿಗೋಸ್ಕರ ಅಲ್ಲ. ಯಾಕಂದರೆ ನಿಮ್ಮ ಜೀವನದಲ್ಲಿ ಮೊದಲನೇ ಸ್ಥಾನ ನೀವು ಕೊಡಬೇಕಾಗಿರೋದು ದೇವ್ರಿಗೆ, ಅದಾದಮೇಲೆ ಬಾಕಿ ಎಲ್ಲರೂ, ಕೊನೆಯದಾಗೆ ನೀವು ಬರೋದು. ಅದರರ್ಥ ದೇವರು ನಿಮ್ಮ ಬಗ್ಗೆ ಯೋಚನೆ ಇಲ್ಲದೇ ಇರೋನು ಅಂತ ಅಲ್ಲ. ದೇವ್ರು ನಿಮ್ಮ ಬಗ್ಗೆ ಯೋಚಿಸ್ತಾನೆ, ದೇವ್ರು ನಿಮ್ಮನ್ನು ಪ್ರೀತಿಸ್ತಾನೆ, ದೇವ್ರಿಗೆ ನಿಮ್ಮ ಬಗ್ಗೆ ಯೋಚನೆ ಇದೆ, ಪ್ರೀತಿ ಇದೆ. ನಿಮಗೆ ಏನೆಲ್ಲ ಅವಶ್ಯಕತೆಗಳು ಇದೆಯೋ ಅವುಗಳನ್ನ ನೆರವೇರಿಸೋದಕ್ಕೆ ದೇವ್ರಿಗೆ ಯೋ ಯೋಚನೆ ಇದೆ, ಪ್ರೀತಿ ಇದೆ. ಆದರೆ ನೀವು ದೇವ್ರಿಗೋಸ್ಕರ ನೀವು ಜೀವಿಸ್ಬೇಕು, ದೇವ್ರ ಮಹಿಮೆಗೋಸ್ಕರ ಜೀವಿಸ್ಬೇಕು, ಆ ಗುರಿ ಇಟ್ಕೊಂಡು ನೀವು ಜೀವಿಸ್ಬೇಕು. ಆ ರೀತಿ ನೀವು ಜೀವಿಸುವಾಗ ಬಾಕಿ ಎಲ್ಲ ದೇವ್ರು ನೋಡ್ತಾನೆ. ಆಗ ದೇವ್ರ ವಾಕ್ಯ ಈ ರೀತಿ ನಮ್ಗೆ ಹೇಳೋವಾಗ, ನಾವು ಈ ವಾಕ್ಯ ಗಮನಿಸುವಾಗ ದೇವರ ಘನತೆಗಾಗಿ ಮಾಡಿರಿ. ಈ ಮಾಡಿರಿ ಅಂತ ಇರೋ ಪದ ನಾವು ಮೂಲ ಭಾಷೆಯಲ್ಲಿ ನೋಡಿದ್ರೆ ಇದು ಒಂದು ಆಜ್ಞೆ ಆಗಿದೆ, ಇದು ಒಂದು ಸಲಹೆ ಅಲ್ಲ. ನಾವು ಇದನ್ನು ಮಾಡ್ಬೋದು, ಮಾಡದೇ ಇರ್ಬೋದು, ನಮಗಿಷ್ಟ ಬಂದರೆ ಮಾಡ್ಬೋದು, ಆ ರೀತಿ ಹೇಳೋದಕ್ಕೆ ಇದೊಂದು ಸಲಹೆ ಅಲ್ಲ. ದೇವರು ನಮ್ಮ ಸೃಷ್ಟಿಕರ್ತನಾಗಿ ನಮಗೆ ಒಂದು ಆಜ್ಞೆ ಕೊಡ್ತಾ ಇದ್ದಾನೆ, ಇದನ್ನು ನೀವು ಮಾಡಲೇಬೇಕು. ಮಾಡದೇ ಇದ್ದರೆ, ಇದಕ್ಕೆ ನಾವು ಅವಿಧೇಯರಾಗಿ ನಾವು ಮಾಡದೇ ಇದ್ದರೆ ನಮಗೆ ಶಿಕ್ಷೆ ಸಿಕ್ಕೇ ಸಿಗುತ್ತೆ, ನಾವು ಶಿಕ್ಷೆಗೆ ಗುರಿ ಆಗ್ತೀವಿ. ಆದ್ದರಿಂದ ಇದೊಂದು ಗಂಭೀರವಾದಂಥ ಒಂದು ವಿಷಯ, ನಾವು ಇದನ್ನು ಗಮನಿಸಬೇಕಾಗಿದೆ. ನಮಗೆ ನಮಗೇನು ಅನಿಸುತ್ತೆ, ನಮಗೇನು ಇಷ್ಟ ಬರುತ್ತೆ, ಜನರೇನು ಹೇಳ್ತಾರೆ, ಅದೆಲ್ಲ ನಾವು ಗಮನಿಸಬೇಕಾಗಿರೋದು. ಇವತ್ತು ದೇವರು ನನ್ನ ಜೀವನದ ಕುರಿತಾಗಿ ಆತನ ಚಿತ್ತ ಏನು, ಆತನ ಯೋಜನೆ ಏನು, ಆ ರೀತಿ ನಾನು ಜೀವಿಸ್ತಾ ಇದ್ದೀನಾ ಇಲ್ವಾ, ಅದನ್ನು ನಾವು ಆಲೋಚಿಸಬೇಕಾಗಿರೋ ಒಂದು ಸಂದರ್ಭವಾಗಿದೆ. ಇಲ್ಲಿ ಇನ್ನೊಂದು ಮಾತು ನಾವು ನೋಡೋದೇನ ನೋಡೋದೇನೆಂದರೆ, ಹೀಗಿರಲಾಗಿ ನೀವು ಉಂಡರು ಕುಡಿದರು ಇನ್ನೇನು ಮಾಡಿದರು. ನಾವು ತಿನ್ನೋದು ಕುಡಿಯೋದು ಅದೊಂದು ಪ್ರಾಯೋಗಿಕವಾಗಿ ನಾವು ಮಾಡೋ ಒಂದು ವಿಷಯ. ಅದು ಅದು ನಮ್ಮ ನಂಬಿಕೆ ಅಲ್ಲ, ನಮ್ಮ ಆಲೋಚನೆ ಅಲ್ಲ, ಅದೊಂದು ಮಾಡೋ ಒಂದು ಕೆಲಸ, ಪ್ರಾಯೋಗಿಕವಾದ ಒಂದು ಕೆಲಸ. ಅದೇ ರೀತಿ ನಾವು ದೇವರನ್ನ ಮಹಿಮೆ ಪಡಿಸೋದು ಅದು ಪ್ರಾಯೋಗಿಕವಾಗಿ ಮಾಡಬೇಕು. ನಾವು ಈ ಸತ್ಯಾಂಶವನ್ನು, ದೇವರನ್ನ ನಾನು ಮಹಿಮೆ ಪಡಿಸ್ಬೇಕು, ನನ್ನ ಜೀವನದ ಮೂಲಕ ನಾನೇನೇ ಮಾಡಿದ್ರು ಅದ್ರ ಮೂಲಕ ದೇವರು ಮಹಿಮೆ ಹೊಂದಬೇಕು. ಈ ಸತ್ಯಾಂಶ ನಾನು ಬರೀ ಒಂದು ಆಲೋಚನೆ ರೀತಿ ನಾನು ಸ್ವೀಕರಿಸಿದ್ರೆ ಸಾಕಲ್ಲ. ನೀವು ಇದನ್ನು ಒಂದು ನಂಬಿಕೆ ರೀತಿ ಒಂದು ಸ್ವೀಕರಿಸಿ, ಆಯಿತು ಇದನ್ನು ನಾನು ನಂಬ್ತೀನಿ, ಆ ರೀತಿ ನೀವು ನಂಬಿದ್ರೆ ಸಾಕಲ್ಲ. ನಿಮ್ಮ ಜೀವನದಲ್ಲಿ ಇದು ಪ್ರಯೋಗಕ್ಕೆ ತರಬೇಕು, ಇದನ್ನು ನೀವು ಮಾಡಬೇಕು. ಆವಾಗಲೇ ಇದರಿಂದ ನಿಮಗೆ ಪ್ರಯೋಜನ ಇರೋದು.
ಆಗ ಅದಲ್ಲದೆ ನೀವು ಉಂಡರು ಕುಡಿದರು ಇನ್ನೇನು ಮಾಡಿದರು, ತಿನ್ನೋದು ಕುಡಿಯೋದು ಅದು ಯಾವಾಗಲೂ ಒಂದ್ಸರಿ ನಾವು ಮಾಡೋ ಒಂದು ಸಂಗತಿ ಅಲ್ಲ, ನಾವು ದಿನಾಗ್ಲೂ ಮಾಡೋ ಒಂದು ಕೆಲಸ ತಿನ್ನೋದು ಕುಡಿಯೋದು. ಅದೇ ರೀತಿ ಆಗಿರಬೇಕು ನಿಮ್ಮ ಜೀವನದಲ್ಲಿ ಯಾವೊಂದು ಅವಸ್ಥೆಯಲ್ಲೂ. ನಿಮಗೆ ಸಂತೋಷ ಇರ್ಬೋದು, ಬೇಜಾರಾಗಿರ್ಬೋದು, ನೀವು ದುಃಖದಲ್ಲಿರ್ಬೋದು, ಯಾವೊಂದು ಸಂದರ್ಭದಲ್ಲೂ ನೀವು ದೇವರನ್ನ ಮಹಿಮೆ ಪಡಿಸ್ಬೇಕು. ಅದು ಯಾವಾಗಲೂ ನಿಮಗೆ ಮೂಡ್ ಬರೋವಾಗ ಮಾತ್ರ ಮಾಡೋ ವಿಷಯ ಅಲ್ಲ. ನಿಮಗೆ ಪ್ರಾರ್ಥನೆ ಮಾಡ ಮಾಡೋದಕ್ಕೆ ಇವಾಗ ನಿಮಗೆ ಮನಸ್ಸಿದೆ, ನಿಮಗೆ ಅನ್ನಿಸ್ತಾ ಇದೆ, ಆವಾಗ ಮಾತ್ರ ಮಾಡೋ ಒಂದು ಕೆಲಸ ಅಲ್ಲ. ದೇವರನ್ನು ನೀವು ಯಾವಾಗಲೂ ನಿಮಗೆ ಯಾವೊಂದು ಅವಸ್ಥೆಯಲ್ಲಿ ನೀವು ಇದ್ದರೂ ಕೂಡ ನೀವು ದೇವರನ್ನು ಮಹಿಮೆ ಪಡಿಸ್ಬೇಕು. ಅದಲ್ಲದೆ ಇನ್ನೊಂದು ಮಾತು ನಾವು ಗಮನಿಸೋದು, ಇನ್ನೇನು ಮಾಡಿದರೂ ಎಲ್ಲವನ್ನೂ ದೇವರ ಘನತೆಗಾಗಿ ಮಾಡಿರಿ. ಇನ್ನೇನು ಮಾಡಿದರು ಎಲ್ಲವನ್ನು, ಇನ್ನೇನು ಎಲ್ಲವನ್ನು, ಈ ಎರಡು ಪದಗಳಿಂದ ನಮ್ಗೆ ಅರ್ಥ ಆಗೋದು ಈ ಆಜ್ಞೆ ನಿಮ್ಮ ಜೀವನ ಸಮಸ್ತವಾಗಿ ನಿಮ್ಮ ಜೀವನವನ್ನು ಆವರಿಸುತ್ತೆ. ಯಾವೊಂದು ಕ್ಷೇತ್ರನೂ ಇಲ್ಲ ನೀವು ಈ ಇದನ್ನ ನಿಮಗೋಸ್ಕರ ನೀವು ಮಾಡ್ಬೋದು, ನಿಮ್ಮ ಸ್ವಂತಕ್ಕೋಸ್ಕರ ಉಪಯೋಗಿಸ್ಬೋದು ಅಂತ ಹೇಳೋದಕ್ಕೆ. ಅದು ನಿಮ್ಮ ಕುಟುಂಬ ಆಗಿರ್ಬೋದು, ನಿಮ್ಮ ಮನೆಯಲ್ಲಿ ಇರೋ ಕುಟುಂಬ, ಇಲ್ಲದ್ರೆ ಈ ಉದ್ಯೋಗದಲ್ಲಿ ನೀವು ಕೆಲಸ ಮಾಡ್ತೀರಾ, ನೀವು ಆಫೀಸ್ನಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ಶಾಲೆಯಲ್ಲಿ ಓದ್ತಾ ಇರ್ಬೋದು, ಏನೇ ಮಾಡ್ತಾ ಇದ್ರು ಯಾವೊಂದು ಕ್ಷೇತ್ರದಲ್ಲೂ ರಹಸ್ಯವಾಗಿರ್ಬೋದು, ಬಾಹ್ಯವಾಗಿರ್ಬೋದು, ಎಲ್ಲರಿಗೂ ಗೊತ್ತಾಗೋ ಸಂಗತಿಗಳಿರ್ಬೋದು, ರಹಸ್ಯವಾಗಿರೋ ಸಂಗತಿಗಳಿರ್ಬೋದು, ಏನೇ ಆಗಿದ್ರು ನಿಮ್ಮ ಜೀವನದಲ್ಲಿ ಇರೋ ಪ್ರತಿಯೊಂದು ಕ್ಷೇತ್ರದಲ್ಲೂ ನೀವು ದೇವರನ್ನ ಮಹಿಮೆ ಪಡಿಸ್ಬೇಕು. ನೀವು ನಿಮಗೋಸ್ಕರ ಜೀವಿಸೋದಕ್ಕೆ ಒಂದು ಸಾವಕಾಶನೂ ಒಂದು ಅವಕಾಶನೂ ಇಲ್ಲ. ನೀವು ದೇವ್ರಿಗೋಸ್ಕರ ಜೀವಿಸ್ಬೇಕು. ಆದರೆ ಒಂದು ಮಾತ್ರ ಅರ್ಥ ಮಾಡ್ಕೋಬೇಕು, ನಾವು ದೇವ್ರಿಗೋಸ್ಕರ ಜೀವಿಸ್ಬೇಕು, ದೇವರನ್ನ ಮಹಿಮೆ ಪಡಿಸ್ಬೇಕು ಅಂತ ಹೇಳುವಾಗ ಅದು ಬಾಹ್ಯವಾಗಿ ನಾವು ಮಾಡೋ ಕೆಲಸಗಳು ಮಾತ್ರ ಅಲ್ಲ. ನಮ್ಮ ಹೃದಯದಲ್ಲಿ ಏನಿದೆ, ನಮ್ಮ ಹೃದಯದಲ್ಲಿ ಇವತ್ತು ಏನು ಆಗ್ರಹ ಇರೋದು? ಎಷ್ಟೋ ಸಾರಿ ನಾವು ಪ್ರಾರ್ಥನೆ ಮಾಡ್ತೀವಿ, ಆರಾಧನೆ ಮಾಡ್ತೀವಿ. ಏನಕ್ಕೆ ಮಾಡ್ತೀವಿ? ಎಷ್ಟೋ ಜನರು ಪ್ರಾರ್ಥನೆ ಮಾಡೋದು ಏನಕ್ಕೋಸ್ಕರ, ಆರಾಧನೆ ಮಾಡೋದಕ್ಕೆ ಏನು ಏನಕ್ಕೋಸ್ಕರ? ದೇವರಿಂದ ಏನೋ ಪಡೀಬೇಕು. ಅವ್ರಿಗೆ ಆಗ್ರಹಗಳಿವೆ, ಆಸೆಗಳಿವೆ, ಆ ಕೋರಿಕೆಗಳನ್ನ ದೇವರು ನೆರವೇರಿಸ್ತಾನೆ, ಅದಕ್ಕೋಸ್ಕರ ಆರಾಧನೆ ಮಾಡ್ತಾರೆ. ಆಗ ದುಃಖಕರವಾಗಿ ಹೇಳಬೇಕಾಗಿರೋ ಸಂಗತಿ, ದೇವರನ್ನು ತಮ್ಮ ಆಗ್ರಹಗಳಿಗೋಸ್ಕರ, ಆಸೆಗಳಿಗೋಸ್ಕರ ಉಪಯೋಗಿಸೋದಕ್ಕೆ ನೋಡ್ತಾ ಇದ್ದಾರೆ.
ಆದರೆ ದೇವ್ರ ವಾಕ್ಯ ಹೇಳೋದು ನಾವು ಆತನಿಗೋಸ್ಕರ ಜೀವಿಸ್ಬೇಕು, ಆತನ ಆಸೆ ನಾವು ನೆರವೇರಿಸ್ಬೇಕು. ಆದರೆ ಅದಕ್ಕೆ ಬದಲಾಗಿ ನಾವು ದೇವ್ರನ್ನ ನಮ್ಮ ಆಸೆಗಳನ್ನ ನೆರವೇರಿಸೋದಕ್ಕೋಸ್ಕರ ಉಪಯೋಗಿಸೋದಕ್ಕೆ ಪ್ರಯತ್ನಿಸ್ತಾ ಇದ್ದೀವಿ. ಇದು ತುಂಬ ಒಂದು ಗಂಭೀರವಾದ ಒಂದು ಅವಸ್ಥೆ. ನಾವು ದೇವರನ್ನ ಮಹಿಮೆ ಪಡಿಸ್ಬೇಕು. ಆಗ ನಮ್ಮ ಅಂತರಂಗದಲ್ಲಿರೋ ಆಸೆ ಏನು? ಅದು ದೇವ್ರಿಗೋಸ್ಕರ ಜೀವಿಸ್ಬೇಕು ಅಂತಾನ, ದೇವರನ್ನ ನಾನು ಮೆಚ್ಚಿಸ್ಬೇಕು ಅಂತಾನ? ಅಲ್ಲದೆ ನನಗೆಷ್ಟೋ ಆಸೆಗಳಿವೆ, ದೇವರೇ ಈ ಆಸೆಗಳನ್ನ ನೆರವೇರಿಸು ಅಂತ ಇರೋ ಒಂದು ಪ್ರಾರ್ಥನೆ ಮಾತ್ರನ? ಇದು ನಾವು ಗಮನಿಸಬೇಕಾಗಿದೆ. ಆಗ ನಮ್ಮ ಅಂತರಂಗದಲ್ಲಿ ಒಂದು ಬದಲಾವಣೆ ಉಂಟಾಗಬೇಕು. ನಾವು ಮಾಡೋ ಕೆಲಸಗಳಲ್ಲಿ ಒಂದು ರೂಪಾಂತರ ಉಂಟಾಗಿ ಬದಲಾವಣೆ ಉಂಟಾದರೆ ಸಾ ಸಾಕಲ್ಲ. ನಮ್ಮ ಅಂತರಂಗದಲ್ಲಿ ನಮ್ಮ ಸ್ವಭಾವ, ನಾವು ಆಲೋಚಿಸೋ ರೀತಿ, ಅದರಲ್ಲಿ ಒಂದು ದೊಡ್ಡ ಬದಲಾವಣೆ ಉಂಟಾಗಬೇಕು. ನಮ್ಮ ಹೃದಯವನ್ನು ನಾವೇ ಬದಲಾಯಿಸೋದಕ್ಕೆ ಸಾಧ್ಯ ಅಲ್ಲ, ಆದರೆ ದೇವರು ಅದನ್ನು ಬದಲಾಯಿಸ್ತಾನೆ. ಆದರೆ ನಾವು ದೇವರಿಗೆ ಒಪ್ಪಿಸ್ಕೊಡ್ಬೇಕಾಗಿದೆ. ಆವಾಗಲೇ ದೇವರು ನಮ್ಮ ಜೀವನದಲ್ಲಿ ಕೆಲಸ ಮಾಡಿ ನಮ್ಮ ಹೃದಯ, ನಾವು ಆಲೋಚಿಸೋ ಆ ರೀತಿ, ನಮ್ಮ ಆಗ್ರಹಗಳು, ಅವುಗಳನ್ನೆಲ್ಲ ಬದಲಾಯಿಸೋದಕ್ಕೆ ಸಾಧ್ಯ ಆಗೋದು. ಆಗ ದೇವ್ರಿಗೆ ನಾವು ಒಪ್ಪಿಸ್ಕೊಡ್ಬೇಕು. ದೇವ್ರ ವಾಕ್ಯಕ್ಕೆ, ದೇವರ ಆತ್ಮನಿಗೆ ನಾವು ಒಪ್ಪಿಸ್ಕೊಡೋವಾಗ ದೇವರ ಆತ್ಮನು, ದೇವರ ವಾಕ್ಯ ನಮ್ಮ ಹೃದಯದಲ್ಲಿ ಬಂದು ನಮ್ಮ ಸ್ವಭಾವದಲ್ಲಿ ಒಂದು ದೊಡ್ಡ ರೂಪಾಂತರ ಉಂಟು ಮಾಡ್ತಾರೆ. ಆಗ ನಾವು ನಮ್ಮ ಜೀವನ ದೇವರ ದೇವರ ಕೈಗಳಿಗೆ ನಾವು ಒಪ್ಪಿಸ್ಕೊಡೋಣ. ಆಗ ಈ ರೀತಿ ನಾವು ದೇವರನ್ನ ಮಹಿಮೆ ಪಡಿಸ್ಬೇಕು ಅಂತ ಹೇಳುವಾಗ ನಾವು ಪ್ರಾಯೋಗಿಕವಾಗಿ ನಮ್ಮ ಜೀವನದಲ್ಲಿರೋ ಸಂದರ್ಭಗಳಲ್ಲಿ ಯಾವ ರೀತಿ ನಾವು ಅದನ್ನು ಪ್ರಯೋಗಕ್ಕೆ ತರ್ಬೋದು? ಮೊಟ್ಟ ಮೊದಲಾಗಿ ನಮಗೆ ಈ ಒಂದು ಮನೋಭಾವ ಇರಬೇಕು. ನಾವು ಏನೇ ಒಂದು ಕೆಲಸ ಮಾಡಿದ್ರು, ಜೀವನದಲ್ಲಿ ಏನೇ ಒಂದು ಕೆಲಸ ಮಾಡಿದ್ರು, ಇದು ನಾನು ದೇವ್ರಿಗೋಸ್ಕರ ಮಾಡ್ತಾ ಇದ್ದೀನಿ, ಇದು ನನಗೋಸ್ಕರ ಅಲ್ಲ, ನನ್ನ ಕುಟುಂಬಕ್ಕೋಸ್ಕರ ಅಲ್ಲ, ನಾನು ದೇವ್ರಿಗೋಸ್ಕರ ಮಾಡ್ತಾ ಇದ್ದೀನಿ. ಈ ಒಂದು ಮನೋಭಾವ ಇರಬೇಕು. ಹೌದು, ಸ್ವಾಭಾವಿಕವಾಗಿ ನಾವು ಆಲೋಚಿಸಿದ್ರೆ ಇದು ನಾನು ನನಗೋಸ್ಕರನೇ ಮಾಡ್ತಾ ಇರೋದು, ನಾನು ನನ್ನ ಕುಟುಂಬಕ್ಕೋಸ್ಕರ ನಾನು ಕೆಲಸ ಮಾಡಿ ನಾನು ದುಡಿತಾ ಇದ್ದೀನಿ. ಆದರೆ ಪ್ರಾಥಮಿಕವಾಗಿ ಮೊದಲನೇದಾಗಿ ಇದು ನಾನು ದೇವ್ರಿಗೋಸ್ಕರ ಮಾಡ್ತಾ ಇದ್ದೀನಿ. ಯಾಕಂದರೆ ದೇವರು ನನ್ನ ಉಂಟು ಮಾಡಿದ್ದು, ಈ ಭೂಲೋಕದಲ್ಲಿ ದೇವ್ರು ನನ್ನನ್ನು ಇಟ್ಟಿರೋದು, ದೇವ್ರು ನನ್ನ ಪರಿಪಾಲಿಸಿ ನನಗೆ ಬೇಕಾಗಿರೋದನ್ನೆಲ್ಲ ಒದಗಿಸಿ ನಡೆಸ್ತಾ ಇದ್ದಾನೆ. ಆದ್ದರಿಂದ ನಾನು ಆತನಿಗೋಸ್ಕರ ಜೀವಿಸಬೇಕು. ನಾನು ಏನು ಮಾಡಿದ್ರು ಆತನ ನಾನು ಮೆಚ್ಚಿಸ್ಬೇಕು. ಈ ಒಂದು ಮನೋಭಾವದಿಂದ ನಾವು ನಡೀತಾ ಒಂದೊಂದು ಕೆಲಸಗಳು ಮಾಡಬೇಕು ಮಾಡಬೇಕು. ಈ ಒಂದು ಮನೋಭಾವ ಎಲ್ಲ ಕೆಲಸಗಳಲ್ಲೂ ಇರಬೇಕು. ಎರಡನೇದಾಗಿ, ನಾವು ಏನೇ ಮಾಡಿದ್ರು ನಮ್ಮ ಗುರಿ ನಮ್ಮ ಸುಖ ಅಲ್ಲ.
ನಮಗೇನು ಅನಿಸುತ್ತೆ, ನಮಗೇನು ಇಷ್ಟ ಇದೆ, ನಮಗೇನು ಇಷ್ಟ ಇಲ್ಲ ಅದಲ್ಲ, ದೇವ್ರಿಗೇನು ಮೆಚ್ಚುತ್ತೆ, ಈ ಒಂದು ಸಂಗತಿಯಲ್ಲಿ ದೇವ್ರ ಚಿತ್ತ ಏನು ಅದನ್ನು ನಾನು ಮಾಡ್ತೀನಿ. ನನಗಿಷ್ಟನಾ ಇಲ್ವಾ ಅದೆಲ್ಲ ನನ್ನ ವಿಷಯ. ದೇವ್ರಿಗೆ ಏನು ಇಷ್ಟ ಇದೆಯೋ ಅದನ್ನು ನಾನು ಮಾಡ್ತೀನಿ. ದೇವ್ರ ಮಹಿಮೆಗೋಸ್ಕರ ನಾನು ಜೀವಿಸ್ತೀನಿ. ಈ ಒಂದು ಮನೋಭಾವ ಇರಬೇಕು. ಅದಲ್ಲದೆ ನ ನಮ್ಮ ಸುತ್ತಲೂ ಇರೋ ಜನರು, ಎಷ್ಟೋ ಜನರಿಗೆ ದೇವ್ರು ಯಾರು ಅಂತ ಗೊತ್ತಿಲ್ಲ. ಕರ್ತನಾದ ಯೇಸು ಕ್ರ ಕ್ರಿಸ್ತನ ತಮ್ಮ ರಕ್ಷಕನು ಕರ್ತನು ಅಂತ ಸ್ವೀಕರಿಸದೆ ಎಷ್ಟು ಜನರು ನಾಶ ಆಗ್ತಾ ಇದ್ದಾರೆ. ಅವ್ರ ಬಗ್ಗೆ ದೇವ್ರ ವಾಕ್ಯ ಹೇಳೋದು, ದೇವ್ರ ಚಿತ್ತ ಏನು, ದೇವ್ರು ಯಾರು ನಾಶ ಆಗಬಾರ್ದು ಅಂತ ಆಗ್ರಹಿಸೋದು. ದೇವ್ರಿಗೆ ಚಿತ್ತ ಏನು ಅಂದರೆ, ದೇವ್ರ ಆಸೆ ಏನು ಅಂದರೆ ಎಲ್ಲರೂ ರಕ್ಷಣೆಗೆ ಬರಬೇಕು, ಅದಾಗಿರ್ಬೇಕು ನಮ್ಮ ಚಿತ್ತನು. ಆ ದೇವರನ್ನ ನಾವು ಮೆಚ್ಚಿಸ್ಬೇಕು ಅಂದರೆ ನಮ್ಮ ಆಸೆನೂ ಅದೇ ಆಗಿರಬೇಕು. ಆಗ ನಾವು ಜೀವಿಸುವಾಗ ನಾವು ಏನೇ ಆಯ್ಕೆ ಮಾಡಿದ್ರು ನಮ್ಮ ಬಯಕೆ, ನಮ್ಮ ಗುರಿ ಇದಾಗಿರಬೇಕು. ನನ್ನ ಜನರು, ನಮ್ಮ ನನ್ನ ಸುತ್ತಮುತ್ತಲೂ ಇರೋ ಜನರು ಇವರು ದೇವರನ್ನ ತಿಳ್ಕೋಬೇಕು, ರಕ್ಷಣೆ ಹೊಂದಬೇಕು. ಅದಕ್ಕೋಸ್ಕರ ನಾನೇನು ಮಾಡಲಿ, ನಾನು ಯಾವ ರೀತಿ ಪರಿಶ್ರಮ ಪಡ್ಬೋದು, ನನ್ನ ಪಾಲೇನಿದ್ರಲ್ಲಿ, ದೇವ್ರ ಸೇವೆಯಲ್ಲಿ ನಾನು ಹೇಗೆ ಉಪಯೋಗ ಆಗ್ಬೋದು, ದೇವ್ರ ಕೈಗಳಲ್ಲಿ ನಾನು ಒಂದು ಉಪಕರಣವಾಗಿ ಬೇರೆಯವರು ರಕ್ಷಣೆ ಹೊಂದೋದಕ್ಕೋಸ್ಕರ ನಾನು ಹೇಗೆ ಉಪಯೋಗ ಆಗ್ಬೋದು ಅಂತ ಆ ಒಂದು ಆಕಾಂಕ್ಷೆಯಿಂದ ನಾವು ನಡಿಬೇಕು, ಜೀವಿಸ್ಬೇಕು. ಅದಲ್ಲದೆ ನಾವು ಜೀವನದಲ್ಲಿ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡುವಾಗ ಜನರು ಸಾಮಾನ್ಯವಾಗಿ ಬಂದ್ಬಿಟ್ಟು ಹೊಗಳ್ತಾರೆ, ಸ್ತುತಿಸ್ತಾರೆ, ಪ್ರಶಂಸೆ ಮಾಡ್ತಾರೆ. ಆ ಥರ ಇರೋ ಸಂದರ್ಭಗಳಲ್ಲಿ ನಾವು ಆ ಪ್ರಶಂಸೆನ, ಹೊಗಳಿಕೆನ ನಾವು ನಮಗೋಸ್ಕರ ತಗೊಳ್ದೆ, ದೇವ್ರ ಕೃಪೆಯಿಂದ ನಾನು ಇದನ್ನು ಮಾಡಿದ್ದು, ನಾನು ನನ್ನಲ್ಲೇ ಹೊಗಳ್ಕೊಳ್ಳೋದಕ್ಕೆ ನನ್ನಲ್ಲಿ ಏನು ಇಲ್ಲ, ಇದು ದೇವ್ರ ಕೃಪೆಯಿಂದ ನಾನು ಜಾಸ್ತಿ ಪರಿಶ್ರಮ ಪಟ್ಟು ಕಷ್ಟಪಟ್ಟು ಕೆಲಸ ಮಾಡಿರ್ಬೋದು, ನನ್ನಲ್ಲಿ ಇರೋದನ್ನೆಲ್ಲ ಇಟ್ಟು ಬೆಲೆ ಕೊಟ್ಟು ನಾನು ಕೆಲಸ ಮಾಡಿರ್ಬೋದು. ಆದರೂ ಕೂಡ ದೇವ್ರು ನನಗೆ ಆರೋಗ್ಯ ಕೊಟ್ಟಿದ್ದು, ದೇವ್ರಿಗೆ ನನ್ ದೇವರು ನನಗೆ ಸಮಯ ಕೊಟ್ಟಿದ್ದು, ದೇವ್ರ ಈ ಭೂಲೋಕದಲ್ಲಿ ಜನಿಸೋದಕ್ಕೂ ಹುಟ್ಟೋದಕ್ಕೂ ಸಾವಕಾಶ ಕೊಟ್ಟಿದ್ದು. ಆದ್ದರಿಂದ ನಾನು ನನ್ನಲ್ಲೇ ಹೊಗಳ್ಕೊಳ್ಳೋದಕ್ಕೆ ಏನಿದೆ? ದೇವ್ರು ಕೊಡದೇ ಇರೋ ಏನು ನನ್ನ ಕೈಯಲ್ಲಿರೋದು? ನನ್ನ ಕೈಯಲ್ಲಿರೋದು ಎಲ್ಲ ದೇವ್ರು ಕೊಟ್ಟಿರೋದು ಒಂದು ದಾನ. ಅದಕ್ಕೆ ನನಗೆ ಯಾವ ಹಕ್ಕು ಇರಲಿಲ್ಲ. ದೇವ್ರ ಕೃಪೆಯಿಂದ ನನಗೆ ಬೇಕಾಗಿರೋದು ಎಲ್ಲ ಒದಗಿಸ್ಕೊಟ್ಟ. ಆದ್ದರಿಂದ ಆತನ ಕೃಪೆಯಿಂದ ನಾನು ಏನು ಮಾಡಿದ್ನೋ ಅದು ಮಾಡಿದೆ. ದೇವರಿಗೆ ಮಹಿಮೆ ಉಂಟಾಗಲಿ, ಘನತೆ ಗೌರವ ದೇವ್ರಿಗೆ ಸಲ್ಲಲಿ, ನಾನೇನೂ ಅಲ್ಲ. ಅಪೊಸ್ತಲನಾದ ಪೌಲನು ಹೇಳೋದು ನಾವು ದೇವ್ರ ವಾಕ್ಯದಲ್ಲಿ ಓದ್ತೀವಿ, ನಾನು ಏನಾಗಿದ್ದೀನೋ ಇವತ್ತು ಅದು ದೇವ್ರ ಕೃಪೆಯಿಂದ, ನನ್ನಲ್ಲಿ ನಾನೇ ಹೊಗಳ್ಕೊಳ್ಳೋದಕ್ಕೆ ಏನೂ ಇಲ್ಲ. ಈ ಒಂದು ಮನೋಭಾವ ನಮ್ಮಲ್ಲೂ ಯಾವಾಗಲೂ ಇರಬೇಕು.
ನಾವು ಏನು ಮಾಡಿದ್ರು, ಏನೇ ಇವತ್ತು ಯಾವೊಂದು ಒಳ್ಳೆಯ ಅವಸ್ಥೆಲ್ಲ ಆಗಿದ್ರು ಅದು ನಮ್ಮ ಸ್ವಂತ ಯೋಗ್ಯತೆ ಯೋಗ್ಯತೆಗಳಿಂದ ಅಲ್ಲ, ನಮ್ಮ ನಾವೇನೋ ಒಳ್ಳೆಯವರು ಅಂತ ಆ ಒಂದು ಕಾರಣದಿಂದ ಅಲ್ಲ, ದೇವ್ರ ಕೃಪೆಯಿಂದ ನಾವು ಈ ರೀತಿ ಆಗಿದ್ದೀವಿ. ಆತನ ಹೆಸರಿಗೆ ಮಹಿಮೆ ಉಂಟಾಗಲಿ. ಆಗ ನಮ್ಮ ಜೀವನದಲ್ಲಿ ಈ ರೀತಿ ಆಯ್ಕೆಗಳು ಯಾವಾಗಲೂ ಇವೆ. ನೀವು ಜೀವಿಸುವಾಗ ದಿನಾಗ್ಲೂ ನಿಮಗೆ ಒಂದು ಆಯ್ಕೆ ಇದೆ ಮಾಡೋದಕ್ಕೆ. ಅದೇನಂದರೆ, ನೀವು ನಿಮಗೋಸ್ಕರ ಜೀವಿಸ್ತೀವ ಜೀ ಜೀವಿಸ್ತೀರಾ, ನೀವು ದೇವ್ರಿಗೋಸ್ಕರ ಜೀವಿಸ್ತೀರಾ? ನಿಮ್ಗೇನು ಇಷ್ಟ ಬರುತ್ತೆ ಅದು ನೀವು ಮಾಡ್ತೀರಾ, ದೇವ್ರಿಗೆ ಏನು ಇಷ್ಟ ಬರುತ್ತೆ ಅದನ್ನು ನೀವು ನೋಡಿ ಅದಕ್ಕೆ ತಕ್ಕಂತೆ ದೇವ್ರನ್ನ ಮೆಚ್ಚಿಸೋ ರೀತಿ ನೀವು ಜೀವಿಸ್ತೀರಾ? ಇದು ಯಾವಾಗಲೂ ನಿಮ್ಮ ಮುಂದೆ ಇದೆ. ಆದರೆ ನಾನು ನಿಮ್ಗೆ ಹೇಳೋದು, ದೇವ್ರ ವಾಕ್ಯ ಹೇಳುತ್ತೆ, ದೇವ್ರ ವಾಕ್ಯದ ಮೂಲಕ ನಾನು ನಿಮ್ಗೆ ಹೇಳೋದು, ನೀವು ನೀವು ಜೀವಿಸುವಾಗ ದೇವ್ರನ್ನ ಮೆಚ್ಚಿಸಿ, ದೇವ್ರನ್ನ ಮಹಿಮೆ ಪಡಿಸಿ. ನೀವೇನೇ ಕೆಲಸ ಮಾಡಿದ್ರು, ಚಿಕ್ಕ ಪುಟ್ಟ ಯಾವ ದೊಡ್ಡ ಕೆಲಸ ಮಾಡಿದ್ರು, ಚಿಕ್ಕ ಕೆಲಸ ಮಾಡಿದ್ರು, ಯಾವೊಂದು ಕ್ಷೇತ್ರದಲ್ಲಿದ್ದರು, ನಿಮ್ಮನ್ನು ಜನರು ನೋಡ್ತಾರೋ ಇಲ್ವೋ, ಏನೇ ಮಾಡಿದ್ರು ಅದ್ರ ಮೂಲಕ ನೀವು ದೇವರನ್ನ ಮಹಿಮೆ ಪಡಿಸೋದಕ್ಕೋಸ್ಕರ ಆ ಗುರಿ ಇಟ್ಟು ನಾನು ಇದನ್ನು ದೇವ್ರನ್ನ ಮೆಚ್ಚಿಸ್ಬೇಕು, ದೇವರ ಹೆಸರನ್ನು ನಾನು ಮಹಿಮೆ ಪಡಿಸ್ಬೇಕು, ಆ ರೀತಿ ಆ ಒಂದು ಮನೋಭಾವದಿಂದ ನೀವು ಮಾಡಿ ದೇವರು ನಿಮ್ಮನ್ನು ಖಂಡಿತವಾಗಿ ಆಶೀರ್ವದಿಸ್ತಾನೆ. ಮತ್ತೊಮ್ಮೆ ಭೇಟಿ ಮಾಡೋವರೆಗೂ ದೇವರು ನಿಮ್ಮನ್ನು ತನ್ನ ಚಿತ್ತದ ಮೇರೆಗೆ ನಡೆಸಲಿ. ಕರ್ತ ನಿಮ್ಮೆಲ್ಲರನ್ನು ಧಾರಾಳವಾಗಿ ಆಶೀರ್ವದಿಸಲಿ.